ಲುಚ್ಚ ಮನಸ ಏನೇನ ಕಟ್ಟಿಕೊಂಡು ಕುಂತೀನಿ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ವಾ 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 ವಾ, ಏನ್ ಚಾರಿ ಇದು! ಚೆನ್ನಾಗಿ ಮಾಡಿದ ಚಾ ಕುಡಿದ್ರ ಮುದುಕರು ಸಹಿತ ಹರಾಕ್ ಬಂದು ಅಮೃತ ಕುಡ್ದಂಗ ಆತ ನೋಡ್ರಿ. ಏ ಏನ್ ಮಾಡಕತ್ತಿದೆ ಒಳಗ? ಒಂದಿಟ್ಟು ಹೊರಗ್ ಬಾ, ಬಡ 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 ಮಾಡಿ ಮುಗಿಸ್ತೀನಿ ನಿಂದು.
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರೆದ ವಯಸ್ಸಿನ ಹುಡುಗರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹರೆದ ವಯಸ್ಸಿನ ಹುಡುಗರಿಗೆಲ್ಲ ಕೊಟ್ಟಿನಿ ಟೆನ್ಷನ್.
ಏನು ಚಂದ ಕಾಣತೀಯ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿಯ ಬಣ್ಣ. ಏನು ಚಂದ ಕಾಣತೀಯ ಯಾವ ಹೆಣ್ಣ, ಮಿಂಚತೈತಿ ಹುಡುಗಿ ನಿನ್ನ ತುಟಿಯ ಬಣ್ಣ. ಹರಿಯ ನಾಚಿಸುವ ಧರಿಗೆ ನಿನ್ನಲ್ಲಿ ಬಿರ್ದಾನ ಸೇರೂರಣ. ಓ ಆ.
ಉಟ್ಟಿಕೊಂಡೆ ಪತ್ತಲ ಮೆಟ್ಟಿಕೊಂಡೆ ಚಪ್ಪಲ, ಜಿಗಿದು ಬಂದಿನ ಮಹಿತಲ, ಮನೆ ನೋಡು ಸುತ್ತಮುತ್ತಲ, ಅಮಾವಾಸ್ಯೆ ಕಾಯಿ ಕತ್ತಲ. ಉಟ್ಟಿಕೊಂಡೆ ಪತ್ತಲ ಮೆಟ್ಟಿಕೊಂಡೆ ಚಪ್ಪಲ, ಜಿಗಿದು ಬಂದಿನ ಮಹಿತಲ, ಮನೆ ನೋಡು ಸುತ್ತಮುತ್ತಲ, ಅಮಾವಾಸ್ಯೆ ಕಾಯಿ ಕತ್ತಲ. ಮುದ್ದು ಮುದ್ದು ಮಾತನಾಡಿ ಕದ್ದು ಕದ್ದು ನನ್ನ ನೋಡಿ ಗೆದ್ದು ಮೋಡಿ ಮಾಡಿ ಬಿಟ್ಟೆನಲ್ಲ. ಹೋ ನನ್ನ ನಿನ್ನ ಜೋಡಿ, ನನ್ನ ನಿನ್ನ ಜೋಡಿ, ನನ್ನ ನಿನ್ನ ಜೋಡಿ. ಏ ಟೇಲರ, ತಲೆಗಿಲಿ ಕೆಟ್ಟೈತೆ ನಿನಗ? ಅಲ್ಲ, ಹೊರಗ್ ಬಾ ನಿಂದ ಬಡ ಬಡ ಮಾಡ್ತೀನಿ, ಹೊರಗ್ ಬಾ ನಿಂದ ಬಡ ಬಡ ಮಾಡ್ತೀನಿ ಅಂತ ಹೇಳಕತ್ತಿಯಲ್ಲ, ಏನದ ಬಡ ಬಡ ಮಾಡಿ ಮುಗ್ಸೋದು?
ಅಲ್ಲ, ನಿಂದು ಜಂಪರ್ ಅಳತಿನ ಯಾಕಂದ್ರ ದಸಬ ದಸರಾ ಹಬ್ಬದ್ದು ಸೀಸನ್ ಬಾಳ ಜೋರ್ ಐತಿ, ನಿನಗ ಅಳತಿ ಮಾಡ್ಬೇಕಾಗ್ತದ.
ಹಾ, ಅಂದ್ರ ನೀನೀಗ ದಸರಾ ಹಬ್ಬದ ಜೋರ್ ಐತಿ ಅಂತ ಹೇಳಿ ಸೀಸನ್ ನನ್ನ ಅಳತಿ ತಗೊಳಕ್ ಬಂದೇನು?
ಹೌದು.
ಹಂಗಾರ ಲಘುನ ನನ್ನ ಅಳತಿ ತಗೊಂಡ್ಬಿಡು. ಯಾಕಂದ್ರ ನೀ ಅಳತಿ ತಗೊಂಡು ನಮ್ಮ ಅಪ್ಪ ಏನಾರ ನೋಡ್ದ್ನಂದ್ರ ಮೊದ್ಲ ಅವ ಎಡವಟ್ ಮನುಷ್ಯ ಅದಾನ, ನಿನಗ್ ಹಂಗ ಬಿಡೋದಿಲ್ಲ.
ಹಾ,
ಈ ನಿನ್ನ ಕತ್ರಿ ಟೇಪ್ ಕಸ್ಕೊಂಡ ಕಳಿಸ್ತಾನ ಈ ಊರಿಂದ.
ಅದೇ ಮರಳ ನಿನ್ನ ಮನಸ್ಸ ಒತ್ತಟ್ಟಿಗೆನು ಸುಮ್ಕಿರಲ್ಲ ಅಂತ ಹೇಳಕತ್ತೀನಿ. ಆ ಕಡೆ ಈ ಕಡೆ ಮುದುಕರಿ ಕಣ್ಣು ಹೊಡೋದು, ಅಕಸ್ಮಾತ್ ನನ್ನ ಮ್ಯಾಲ ಬಿದ್ದೆ ಅಂದ್ರ ಬಾಜುಕ ನಂದು ಕತ್ರಿ ಇರ್ತೈತಿ, ಅದು ಭಾಳ ಸ್ಟ್ರಾಂಗ್ ಐತಿ.
ಹಾ, ಹಾ
ಚುಚ್ಚಬಾರ ಜಾಗದಾಗ ಚುಚ್ಚು ತಂದ್ರ ನಿನಗ ಭಾಳ ತೊಂದರೆ ಆಗ್ತ ನೋಡು.
ಹಾ ಅಬ್ಬಾ, ಅಂದ್ರ ನಿನ್ನ ಕತ್ರಿ ಬಾಳ ಚೂಪ್ ಐತಿ ಅಂದಂಗಾತು.
ಹೌದು ಹೌದು
ಅಷ್ಟು ಸ್ಟ್ರಾಂಗ್ ಐತಿ ನಿನ್ನ ಕತ್ರಿ?
ಹೌದು. ಮತ್ತ ಅದೇನು ಅಂತಿಂತ ತಂದಿದ್ದಲ್ಲ, ಬಾಂಬೆದಿಂದ ತಂದ ಸ್ಪೆಷಲಿಸ್ಟ್ ಕತ್ರಿ ಐತಿ ಅದು.
ಹಾ ಒಮ್ಮರ ಕತ್ರಸಿ ಇಲ್ಲ.
ಕೈ ರಗಡ್ ಸಾರಿ ಕತ್ತರಿಸಿನಿ, ಕೈಯಾಗ ಹಿಡ್ದಷ್ಟು ತಡ ಕರ ಕರ ಕಟ್ ಮಾಡೇ ಬಿಡ್ತೀನಿ ನೀನು.
ಹಾ ಕರ್ರ ಕರ್ರ ಅಂತ ಇಲ್ಲೇ ಬರುತ್ತೆ ಅನ್ನೋದು, ಹೆಂಗ್ ಸೀದಾ ಹೋಗಂಗಿಲ್ಲ.
ಇಲ್ಲಿ ಬರ್ತನು, ಅಲ್ಲಂಗ ಬರ್ತ, ಇಲ್ಲೇ ಬರ್ತದ.
ಅದೇ ನನ್ನಂತಿಕೆ ಬರ್ತದ ಕರ್ರ ಕರ್ರ ಅಂತ ಹೇಳಿ.
ಹಾ
ಏ ಮಾನ್ಗೇಡಿ, ಅಲ್ಲ ಈ ರೀತಿ ಅಡ್ಡ ಉದ್ದ ಆಗಲ್ಲ ಅಂತ ಹೇಳಿ ಇದೇ ಮಾಡ್ಕೊಂತ ಕುಂದಿರ್ತೀಯೋ ಏನ ನನ್ನ ಮೈ ಅಳತಿ ತಗೊಂತೀಯೋ?
ಆಯ್ತು, ಹಂಗಾದ್ರೆ ಅಳತಿ ತೋತೀನಿ, ನಿಂತ್ಕೋ.
ಹಾ
ನೆಟ್ಟ ನಿಂತ್ರು ನೆಟ್ಟಗ, ಯಾಕಂದ್ರ ನಿನ್ನ ಅಳತಿ ಮಾಡೋದು ಭಾಳ ಸುಲಭ ಅಲ್ಲ.
ನೆಟ್ಟಗ. ಹಾ
ಎಲ್ಲಾ ಕಡೆ ಅಡ್ಡ ತಿಡ್ಡ ಮಾಡ್ಬೇಕಾಗ್ತದ.
ಹಾ ಅಡ್ಡ ತಿಡ್ಡ ಮಾಡ್ತೀಯ, ನೆಟ್ಟಗ್ ಮಾಡಕ್ ಬರಂಗಿಲ್ಲ ನಿನಗ.
ಹಾ ಇಲ್ಲ, ನಾ ಅಡ್ಡೇ ಮಾಡವ.
ಇದೇ ಫಸ್ಟ್ ಕಾಣುತ್ತ ನೀ ಅಳತಿ ತಗೊಳೋದು.
ಐಸ್
ಅಲ್ಲ ನೀ ಅಡ್ಡ ತಿಡ್ಡ ತಗೊಳೋದು ನಮ್ಮ ಅಪ್ಪಗ್ ನಾ ಹೇಳ್ದ್ನಂದ್ರ
ಏ ಸೋಫಿಯಾ.
ಏ ಅವ ಬರೋಣ ಹೇಳಕತ್ತಿ, ಮೊದಲು ಸೀದಾ ನಿಂತ್ಕೋ.
ಹಾ
ಹೊಡಿ ಶಾವ್ಗ್ಯಾಗ ಮಜ್ಗಿ.
ಚಂದ ತಗೋತಾನ ನೋಡಿ ಮಾಪರ.
ಮತ್ ಹಿಂಗ್ ತೊಳೆ
ಪೂಚ ಬೇ ಪೂಚ.
ಎಟ್ ಇಡ್ಲಿ ಅಳತಿ?
ಏನು ಹಾ ಹಂಗ ಹೇಳ ಮರ, ಎಷ್ಟ್ ಇಡ್ಲಿ ಅಂದ್ರ ನಿಂದ ಎಷ್ಟ್ ಆಗುತ್ತೆ ಅಷ್ಟ್ ಇಡು.
ಮತ್ ಮತ್ ಇಲ್ಲಿಂದ ಡಿಲ್ಲ ಆಗೈತಿ, ಅಟ್ಟಕ್ಕೆ ಇಲ್ಲ ನಂದ.
ಹ್ಮ್ ನೋಡು, ತೋಳ ಇರ್ಲಾರ್ದೆ ಹೊಲಿಬೇಕು ನನಗ. ಅಷ್ಟು ಇಷ್ಟ ಅಂತಲ್ಲ, ಒಟ್ಟ ನಿನ್ನ ಮನ್ಸಿಗೆ ಹ್ಯಾಂಗ್ ಬರುತ್ತೆ ಹಂಗ ಹೊಲಿ.
ಅದು ಇರ್ಲಿ ಬಿಡು, ಮತ್ ಮುಂದ್ ನೋಡೋಣ.
ಹಾ
ಈ ಒಂದು ಹೋಗಿ ಒಂದು ಒಂಬತ್ತು
ಹಾ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ,
ನೆನಪ ಬರತೈತಿ ಶ್ರಾವಣ ಶ್ರಾವಣ ತಿಂಗಳಾಗ.
ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ. ಶ್ರಾವಣ ತಿಂಗಳಾಗ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ, ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ. ಶ್ರಾವಣ ತಿಂಗಳಾಗ
ಚೂಜಿ ಡಬನ ಟಿಕಳ ಪೆನ್ನ ಬೊಗ್ಗ.
ಶಿವಪುರ ಜಾತ್ರಾಗ, ಶಿವಪುರ ಜಾತ್ರಾಗ ನಿನ್ನ ಹಿಂದಿಂದ ಬಂದಾಗ, ಶಿವಪುರ ಜಾತ್ರಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ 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 ಬಂದಾಗ ಮನದಾಗ ಏನೇನು ಆಗತೈತಿ. ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತಿ. ಗಡ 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 ನಡಿಗಿಸು ಹೊಡಿ ನಿನ್ನ ನಡ, ಸಂಗ ಮರ ಮರನೆ ಸುರು ಸುಂದರಿ ಡಾರ್ಲಿಂಗ, ಶ್ರೀ ಸೌಂದರ್ಯ ತಡಕಳ್ಳಿ ನಾಯಕ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ಬೆಳ್ಳಿಂಗ. ಮೊದಲ ಮಕ್ಕಳ ಬೇಕೋ, ಆಮೇಲೆ ಲಗ್ನ ಬೇಕೋ. ಲ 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 ಲ.
ಯಬಸ್ ಯಬಸ.